ಎಲ್ಲರಿಗೂ ನಮಸ್ತೆ. ಬನ್ನಿ ಇವತ್ತೊಂದು ಹೆಲ್ದಿಯಾಗಿ ಅಕ್ಕಿ ರೊಟ್ಟಿ ರೆಸಿಪಿ ನೋಡ್ಕೊಂಬರೋಣ. ಈ ರೊಟ್ಟಿ ಒಂದು ಸರ್ತಿ ಟ್ರೈ ಮಾಡಿ ಪದೇ ಪದೇ ಮಾಡಿ ತಿಂತೀರ ನೀವು, ಅಷ್ಟು ಚೆನ್ನಾಗಿರುತ್ತೆ. ನಾನಿಲ್ಲಿ ಅಕ್ಕಿ ರೊಟ್ಟಿಗೆ ಏನೆಲ್ಲ ಹಾಕಿದ್ದೀನಿ ಅಂತ ಹೇಳ್ತೀನಿ. ನಾನಿಲ್ಲಿ 2 ಮೂಲಂಗಿನ ತುರ್ಕೊಂಡಿದ್ದೀನಿ, ಜೊತೆಗೆ ಒಂದು 3 ಕ್ಯಾರೆಟ್ ತುರ್ಕೊಂಡಿದ್ದೀನಿ, ಒಂದು ಗೆಡ್ಡೆಕೋಸನ್ನ ತುರಿದಿಟ್ಕೊಂಡಿದ್ದೀನಿ, ಒಂದು ಇಡಿಯಷ್ಟು ಬೀನ್ಸ್ನ ಸಣ್ಣ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದೇ ರೀತಿ ಒಂದು ಕಟ್ಟಷ್ಟು ಸಬ್ಬಾಕ್ಷಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಅದೇ ರೀತಿ ನಿಮ್ಗೆ ಏನಾದರೂ ಬೇರೆ ಬೇರೆ ತರಕಾರಿಗಳು ಬೇಕು ಅಂದರೆ ಈ ಟೈಮಲ್ಲೇ ಹಾಕ್ಕೋಬಹುದು. ನಮಗೆ ಯಾವ ತರಕಾರಿ ಬೇಕಾದ್ರೂ ಎಕ್ಸ್ಚೇಂಜ್ ಮಾಡ್ಕೋಬೋದು. ಈ ರೊಟ್ಟಿಗೆ ಯಾವ ಥರ ತರಕಾರಿ ಬೇಕಾದ್ರೂ ಹಾಕ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ಜೊತೆಗೆ ಅವರೆಕಾಳು ಏನಾದರೂ ಇದ್ದರೆ ಈ ಟೈಮಲ್ಲಿ ಇತ್ಗದ ಬೇಳೆ ಕೂಡ ಹಾಕ್ಕೋಬೋದು. ನೆಕ್ಸ್ಟ್ ಟೈಮ್ ಇತ್ಗದ ಬೇಳೆ ಹಾಕ್ಬಿಟ್ಟು ತೋರಿಸ್ತೀನಿ. ಹಾಗೆ ಇದನ್ನೆಲ್ಲ ಹಾಕ್ಕೊಂಡು ನಮಗೆ ರೊಟ್ಟಿಗೆ ನೀರು ಕಲ್ಸೋಕೆ ಬೇಕಲ್ವ, ಆದರೆ ಸ್ವಲ್ಪ ನೀರು ಎಕ್ಸ್ಟ್ರಾನೇ ಹಾಕ್ಕೊಂಡು ಒಂದು 10 ನಿಮಿಷ ಬೇಯಿಸ್ಕೋಬೇಕು. ಎಲ್ಲ ತರಕಾರಿಗಳ ಬೇಯಿಸೋದ್ರಿಂದ ತಿನ್ನಬೇಕಾದ್ರೆ ಎಲ್ಲೂ ಹಸಿ ಇರಲ್ಲ, ಹಾಗೆ ಎಂಥವ್ರು ಬೇಕಾದ್ರೂ ತಿನ್ಬೋದು. ಬೇಯಿಸಿರ್ತೀವಲ್ಲ, ಸ್ವಲ್ಪ ಮೆತ್ತು ಕೂಡ ಬರುತ್ತೆ ರೊಟ್ಟಿ. ಆದ್ದರಿಂದ ಈ ರೀತಿ ಒಂದು 10 ನಿಮಿಷ ಬೇಯಿಸ್ಕೊಳ್ತೀನಿ. ಹಾಗೆಯೇ ಇದಕ್ಕೆ ನಾನಿಲ್ಲಿ ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಡಲೆ ಬೀಜ ಹಾಕ್ಕೋಬೋದು. ನಾನು ಸ್ವಲ್ಪ ರೊಟ್ಟಿ ಜಾಸ್ತಿ ಮಾಡ್ತಾಯಿದ್ರಿಂದ ಒಂದು ಮಿಕ್ಸಿ ಜಾರಲ್ಲಿ ಒಂದು 3/4 ಕಪ್ ಅಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಒಂದು 2 ಗಡ್ಡೆಯಷ್ಟು ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ಸೈಡ್ಗೆ ಇಟ್ಕೊಳ್ಳೋಣ. ಈಗ ಒಂದು ಬಾಣಲಿಗೆ ನಾನಿಲ್ಲಿ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ರುಬ್ಬಿರುವಂಥ ಈಗ ಕಡಲೆ ಬೀಜದ ಪೌಡ್ರ್ ಇತ್ತಲ್ಲ ಅದನ್ನೆಲ್ಲ ಈಗ ಹಾಕ್ಕೊಳ್ತೀನಿ. ಇದನ್ನೆಲ್ಲ ಹಾಕಿ ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಬೇಯಿಸ್ಕೊಂಡಿರುವಂಥ ತರಕಾರಿಗಳನ್ನೆಲ್ಲ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇಷ್ಟು ಬಿಸಿ ಇರಂಗೆ ಹಾಕ್ಕೊಳ್ತಿದ್ದೀನಿ. ಅಕ್ಕಿ ಹಿಟ್ಟು ಈ ರೀತಿ ಬಿಸಿ ಬಿಸಿ ನೀರು ಹಾಕ್ಕೊಂಡ್ರೆ ಸಾಫ್ಟ್ ಆಗುತ್ತೆ. ಆದ್ದರಿಂದ ಬಿಸಿ ಬಿಸಿನೇ ಹಾಕ್ಕೊಳ್ಳಿ. ಒಂದು ಸರ್ತಿ ಎಲ್ಲನೂ ಒಂದು ಸ್ಟಿಕ್ಕಲ್ಲಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕೈಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಒಂದು 3-4 ಈರುಳ್ಳಿ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಲ್ಲಿ ಹಾಕ್ಕೊಂಡಿದ್ದೀನಿ. ಅದನ್ನೇನು ಬೇಯಿಸ್ಕೊಂಡಿಲ್ಲ, ಆದ್ದರಿಂದ ಲಾಸ್ಟಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಒಂದು 5 ನಿಮಿಷ ಮಿಕ್ಸ್ ಮಾಡಿ ಇಟ್ಬಿಟ್ಟು ಆಮೇಲೆ ರೊಟ್ಟಿ ತಟ್ಕೊಳ್ತಾ ಇದ್ದೀನಿ. ತುಂಬ ಹೊತ್ತೇನು ಬಿಡೋದು ಬೇಡ, ಯಾಕೆಂದರೆ ಬಿಸಿನೀರು ಚೆನ್ನಾಗಿ ಹಾಕ್ಕೊಂಡು ಕಲಿಸ್ಕೊಂಡಿದ್ವಲ್ಲ, ಸಾಫ್ಟಾಗೇ ಬರುತ್ತೆ. ನನಗಿಲ್ಲಿ ಎಷ್ಟು ತೆಳವು ಬೇಕು ಅಂತ ನೋಡಿಕೊಂಡು ರೊಟ್ಟಿ ಹಿಟ್ಟನ್ನ ತೊಗೊಂಡು ತೊಟ್ಕೋಬೇಕು. ಇಲ್ಲಿ ಅತ್ತೆ ತೊಡ್ತಿದ್ದಾರೆ. ಅತ್ತೆ ತುಂಬ ತೆಳುವಾಗಿ ತೊಡ್ತಾರೆ, ಆದ್ದರಿಂದ ಅತ್ತೆ ತೊಡ್ತಿದ್ದಾರೆ. ಇಲ್ಲಿ ನಾನು ಸುಡ್ತಿದ್ದೀನಿ. ಹಾಗೆ ಹೆಂಚು ಚೆನ್ನಾಗಿ ಕಾದಿರಬೇಕು ರೊಟ್ಟಿ ಹಾಕಬೇಕಾದ್ರೆ. ರೊಟ್ಟಿ ಪೇಪರ್ನ ತೆಗೆದುಬಿಟ್ಟು ಬೇಯಿಸಬೇಕು. ಹಾಗೆ ರೊಟ್ಟಿ ಪೇಪರ್ ತೆಗೆದ್ಮೇಲೆ ಇದಕ್ಕೆ ಲಿಡ್ ಕ್ಲೋಸ್ ಮಾಡಿ ಎರಡೂ ಕಡೆ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ನಿಮಗೆ ಇಷ್ಟ ಬೆಣ್ಣೆ ಅಥವಾ ಎಣ್ಣೆ, ತುಪ್ಪ ಯಾವ್ದು ಬೇಕಾದ್ರೂ ಹಾಕ್ಕೋಬೋದು. ನಾನಿಲ್ಲಿ ತುಪ್ಪ ಹಾಕ್ಕೊಂಡಿದ್ದೀನಿ. ಒಂದೊಂದು ಸರ್ತಿ ಬೆಣ್ಣೆ ಹಾಕ್ಕೊಳ್ತೀನಿ. ರೊಟ್ಟಿಗೆ ಬೆಣ್ಣೆ ತುಪ್ಪ ಎರಡರಲ್ಲಿ ಯಾವುದಾದ್ರು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎರಡು ಸೈಡ್ ಚೆನ್ನಾಗಿ ಕ್ರಿಸ್ಪಿಯಾಗಿ ಬೇಯಿಸ್ಕೊಂಡಿದ್ದೀನಿ. ಅತ್ತೆ ಮಾವಂಗೆ ಸ್ವಲ್ಪ ಸಾಫ್ಟಾಗಿ ಬೇಯಿಸ್ಕೊಡ್ತೀನಿ, ಮಕ್ಕಳು ಸ್ವಲ್ಪ ಕ್ರಿಸ್ಪಿಯಾಗಿ ಬೇಕಲ್ಲ, ಆದ್ದರಿಂದ ಕ್ರಿಸ್ಪಿಯಾಗಿ ಬೇಯಿಸ್ಕೊಳ್ತೀನಿ. ಎರಡೂ ರೀತಿ ಕೂಡ ಮಾಡ್ಬೋದು ಇದು. ಒಂದು ಸರ್ತಿ ನೀವು ಕೂಡ ಟ್ರೈ ಮಾಡಿ ರೊಟ್ಟಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನ್ ತಿಳಿಸೋದನ್ನು ದಯವಿಟ್ಟು ಮರಿಬೇಡಿ. ಹೆಲ್ತಿಯಾಗಿರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ತಿನ್ನಿ ಫಿದಾ ಆಗ್ತೀರಾ.